ಹೇಳ್ತಾರಪ್ಪ ಅಂತಂದ್ರ,
ಏನ್ ಹೇಳಿದ್ರಿ ಮಾತಾ?
ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ, ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ, ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ, ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ, ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ, ನಾನಿದ್ದು ಫಲವೇನು ನನ್ನಲ್ಲಿ ಜ್ಞಾನವಿಲ್ಲದ ನಕ್ಕ ಚನ್ನಮಲ್ಲಿಕಾರ್ಜುನ ಅಂತಕ್ಕಂಥ ಮಾತ
ಹೌದು. ಹೌದು. ನಕ್ಕ. ಹೌದೌದು. ಸೌಂಡ್ ಹಿಂಗ ಯಾಕ್ರಿ?
ಹನ್ನೆರಡನೇ ಶತಮಾನದೊಳಗ ಅಕ್ಕ ಮಹಾದೇವಿಯವರು ಈ ಮಾತು ಹೇಳ್ತಾರೆ.
ಹೌದೌದ್ರಲ್ಲ.
ಇದೇ ಮಾತು ಯಾಕೆ ಹೇಳಿದ್ರಪ್ಪ ಅಂತಂದ್ರ ತಮ್ಮ,
ಯಾಕೆ ಹೇಳ್ಯಾರಿವ ಈ ಮಾತಾ?
ಆ ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ ಅಂದ್ರ,
ಏನಿವ ಮಾತಾ?
ಆ ಗಿಡ ಎಷ್ಟೋ ದೊಡ್ಡದದ,
ಏ ರಗಡದ ವಾರದ ಗಿಡ,
ಖರೆ ಆ ಗಿಡಕ್ಕ ನೆರಳ ಹಣ್ಣು ಕಾಯಿ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ ಗಿಡ ಎಷ್ಟೇ ದೊಡ್ಡದಿದ್ರು ಸಹಿತ ಅದಕ್ಕೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರ ತಮ್ಮ.
ಹೌದೌದಲ್ಲ.
ಇನ್ನು ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ.
ಅಂದ್ರೆ ಏನ್ ಮಾತಾ?
ನೀ ಲಕ್ಷಾನುಗಟ್ಲೆ ರೊಕ್ಕ ಕೊಟ್ಟ ಆಕಳ ತಂದ ಮನೆ ಮುಂದೆ ಕಟ್ಟು,
ಕಟ್ಟ ಕಿಲಾರ ಆಕಳ ಕರೆ,
ಖರೆ ಆಕಳ ಹಾಲನ್ನೇ ಹಿಂಡ್ಲಿಲ್ಲಪ್ಪ ಅಂತಂದ್ರ
ಏನ್ ನೋಡ್ದ ಆಕಳ ತಗೊಂಡು?
ಆ ಆಕಳಿಗೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರ. ಇನ್ನು ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ.
ಅಂದ್ರೆ ನೀವು ಮಾತಾ?
ತಮ್ಮ ನಮ್ಮ ಬಲ್ಲಿ ಎಷ್ಟೋ ಶ್ರೀಮಂತಿಗೆ ತುಂಬಿ ತುಳುಕಲಕತ್ತದ, ಆಸ್ತಿ ಐತಿ, ಅಂತಸ್ತ ಐತಿ, ಬೆಳ್ಳಿ ಐತಿ, ಬಂಗಾರ ಐತಿ, ಬೇಡಿದವರಿಗೆ ಬೆಕ್ಕಾದ ಕೊಡುವಂತ ಶ್ರೀಮಂತಿಕೆ ನಮ್ಮ ಬಲ್ಯದ ಕರೆ ದಯಾಮಯ ಅಂತಃಕರುಣೆ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ ಆ ಶ್ರೀಮಂತಿಕೆ ಎಷ್ಟಿದ್ರು ಸಹಿತ ವ್ಯರ್ಥ ಅಂತಕ್ಕಂಥ ಮಾತು ಹೇಳ್ತಾರೆ.
ಏ ರಗಡದ್ರಲ್ಲ. ಏನಾಗ್ಯದ? ಹೌದೌದಲ್ಲ.
ಇನ್ನು ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ.
ಅಂದ್ರೆ ನೀವು ಮಾತಾ?
ನೋಡ್ಲಿಕ್ಕೆ ಮನುಷ್ಯ ಅಂದ ಅದಾನ, ಚಂದ ಅದಾನ, ರೂಪವಂತದಾನ ಖರೆ, ಅವನ ಬಲ್ಲಿ ಗುಣ ಇರ್ಲಿಲ್ಲಪ್ಪ ಅಂತಂದ್ರ
ಏ ಭಾರಿ ಅದಾನ, ಗುಣ ಚಲೋ ಇರ್ಲಿಲ್ಲ ಅಂದ್ರೆ ಏನಾಗ್ತದ?
ಆ ರೂಪಕ್ಕ ಅಂದ ಚಂದಕ್ಕ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರ.
ಹೌದೌದಲ್ಲ.
ಇನ್ನು ಕೊನೆಯದಾಗಿ ನಾನಿದ್ದು ಫಲವೇನು ನನ್ನಲ್ಲಿ ಜ್ಞಾನವಿಲ್ಲದ ನಕ್ಕ.
ಅಂದ್ರೆ ನೀವು ಮಾತಾ?
ಈ ಇರುವಿ ಎಂಬತ್ತ ನಾಲ್ಕ ಇವನಿಗಳನ್ನ ತಿರುಗಿ ತಿರುಗಿ ಕೊನೆಯದಾದಂತ ಶ್ರೇಷ್ಠವಾದ ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದೇವಪ್ಪ ಅಂತಂದ್ರ
ತಿರುಗಿ ಏನ್ ಮಾಡ್ಬೇಕಾಗ್ಯದವ?
ಮೊದಲ ನಮ್ಮಲ್ಲಿ ಜ್ಞಾನ ಅಂತಕ್ಕಂಥ ಇರ್ಬೇಕಾಗ್ಯದ.
ಏ ಬೇಕ್ರಲ್ಲ.
ಆ ಜ್ಞಾನ ಇರ್ಲಿಲ್ಲಪ್ಪ ಅಂತಂದ್ರ ಈ ಮಾನವ ಜನ್ಮಕ್ಕ ಹುಟ್ಟಿನೋ ಸ್ವಾರ್ಥಕ ಇಲ್ಲ ಅಂತಕ್ಕಂಥ ಮಾತ ಅಕ್ಕ ಮಹಾದೇವಿಯವರು ಹೇಳ್ತಾರ.
ಏನು? ಹೌದೌದಲ್ಲ.
ಅದಕ್ಕ ಇರ್ಲಿ ಸಂಪತ್ತಂಕಂತ ಸಭಾ ಬಹಳ ಇಂಪಾಗಿ ಕುಂತಾರ.
ಏ ಕುಡ್ಯಾರವ.
ಅದಕ್ಕಲ್ಲೇ ಇನ್ನೊಂದು ಕಡೆ ಭಕ್ತ ಕನಕದಾಸರು ಒಂದು ಮಾತು ಹೇಳ್ತಾರತ್ತಮ್ಮ.
ಏನಂತ ಹೇಳಿ ಮಾತಾ?
ಅಜ್ಞಾನಿಗಳ ಜೋಡಿ ಸ್ನೇಹ ಮಾಡೋದಕ್ಕಿಂತ ಅಜ್ಞಾನಿಗಳ ಜೋಡಿ ಸ್ನೇಹ ಮಾಡೋದಕ್ಕಿಂತ ಸುಜ್ಞಾನಿಗಳ ಜೋಡಿ ಜಗಳವೇ ಲೇಸು ಅಂತ ಹೇಳ್ಯಾರ ಅವರು.
ಹೌದು. ಇದೇ ಮಾತು ಯಾಕೆ ಹೇಳ್ಯಾರ ಅವರು?
ತಮ್ಮ ಅಜ್ಞಾನಿ ಅಜ್ಞಾನಿ ಕೂಡಿದ್ರ ನಾಲ್ಕು ಲತ್ತಿ ಪೆಟ್ಟಗಳು ಸಿಗುತ್ತಾವ ಹೊರತಾಗಿ,
ಹಾ, ಬುದ್ಧಿ ಅನ್ನೋದು ಬರುದಿಲ್ಲ.
ಅದೇ ಸುಜ್ಞಾನಿ ಜೋಡಿ ಜಗಳ ಮಾಡಿ ನೋಡು, ಆ ಜಗಳದೊಳಗೆ ನಾಲ್ಕು ತತ್ವದ ಮಾತುಗಳು ಸಿಗುತ್ತಾವ ಅಂತಕ್ಕಂಥ ಮಾತು ಕನಕದಾಸರು ಹೇಳ್ತಾರ.
ಏನಾಗ್ತದ? ಹೌದೌದಲ್ಲ?
ಅದಕ್ಕೆ ಇರ್ಲಿ ತಮ್ಮ, ಈ ಉಡಚಾನ ಗ್ರಾಮಪ್ಪ ಅಂತಂದ್ರ ಸಾಮಾನ್ಯ ಊರಲ್ಲ.
ಯಾಕವ ಏನಾಗ್ಯದ
ಈ ಗ್ರಾಮಪ್ಪ ಅಂತಂದ್ರ ಒಂದು ಹೂ ಮಾರುವಂತ ಜಾಗ ಐತಿ.
ಇಲ್ಲಿ?
ಹುಲ್ಲು ಮಾರುವ ಒಂದು ವ್ಯವಹಾರ ನಮ್ಮದಾಗಿರಬಾರದು.
ಆಗ್ಬಾರ್ದಲ್ಲ ಇಲ್ಲಿ.
ಹಾಲು ಮತ್ತು ಸಿದ್ಧರ ಸಿದ್ಧಾಟಿಗೆ ವಿಷಯಗಳನ್ನ ಅರ್ತಿ ಕುಡ್ದವ್ರು ಇಲ್ಲಿ ಅದಾರ.
ಹೌದು.
ಆ ನಾವೇನೋ ಬಾಳೇನೋ ಮಾತಾಡುವಂತ ಅವಶ್ಯಕತೆ ಇಲ್ಲ. ಅದಕ್ಕೆ ನೇರವಾಗಿ ವಿಷಯ ಕಡೆನೆ ಹೋಗ್ಬೇಕಾಗ್ಯದ.
ಏ ಹೋರ್ಲೆ ವಿಷಯ ಕಡಿ.
ಆ ಹಾದಿ ಸನಿನೊಳಗ ನಮ್ಮ ಕಮಿಟಿ ಹಿರಿಯರಾಗಿರ್ತಕ್ಕಂಥವ್ರು ಏನು ವಿಷಯ ಇಟ್ಟಿದ್ರು?
ಏನ್ ಮಾಡಿದ್ರು? ಏನ್ ವಿಷಯ ಇಟ್ಟಿರುವ?
ಜಗತ್ತದೊಳಗ ಭಂಡಾರ ಅಂತಕ್ಕಂಥ ಶ್ರೇಷ್ಠ ಏನ ವಿಭೂತಿ ಅಂತಕ್ಕಂಥ ಶ್ರೇಷ್ಠ ಅಂತ ತಿಳ್ಕೊಂಡ ವಿಷಯ ಇಟ್ಟ ಕೂಡಲೇ ಟೈಮ್ ಅಭಾವ ಹೋಗಬಾರ್ದಂತ ತಿಳ್ಕೊಂಡು ಹಾದಿ ಸನಿನೊಳಗೆ ನಾವೊಂದು ಪಾಲು ಹಿಡ್ದೀನಿ ತಮ್ಮ.
ಏನ್ ಮಾಡಿದ್ರಿ ನೀವು? ಯಾವಾಗ ಹಿಡಿದಿರಿ ಪಾಲ್ಯವ?
ಆ ಭಂಡಾರ ಅಂತಕ್ಕಂಥ ಪಾಲು ನಾವು ಹಿಡ್ಕೊಂಡ ವಿಭೂತಿ ಅಂತಕ್ಕಂಥದ್ದು ದೊಡ್ಡ ಪಾಲು ನಮ್ಮ ಅಣ್ಣಾದೇವ್ರಿಗೆ ಕೊಟ್ಟಿದ್ದೇವಿ.
ಏ ಕೊಟ್ಟಿದೇವಲ್ಲ.
ಆ ಏನು ಬೆಳೆಸಿನಿ ಹಾದಿ ಸನ್ನಿಯೊಳಗ ಭಂಡಾರ ಹಿಡ್ಕೊಂಡ ನಾನು?
ಏನ್ ಬೆಳೆಸಿದೇವ ನೀನ?
ಭಂಡಾರ ಅಂತಕ್ಕಂಥದ್ದು ಮೂಲತಃ ಎಲ್ಲಿ?
ಎಲ್ಲಿ?
ಅಂಧಕಾರ ದುಂಧಕಾರ ನೀರ ನಿರಂಕಾರದೊಳಗ ನನ್ನಪ್ಪ ಬಸವಣ್ಣ ಆದಿ ಬಸವಣ್ಣನ ಕುರಿಯದೊಳಗ ಅರಿಶಿನ ಭಂಡಾರ ಹುಟ್ಟ್ಯದ.
ಹೌದ್
ಅಲ್ಲಿಂದ ಪರಮಾತ್ಮನ ಪಟ್ಟಗರಸ್ಲಕ ಅದೇ ಅರಿಶಿನ ಭಂಡಾರ ಬಂದದ.
ಹೌದೌದು
ತಳಪಾಯದೊಳಗೆ ಇಲ್ಲಿ ಭಂಡಾರ ಹುಟ್ಟ್ಯದ ಅಂತ ಹೇಳಿ ನಾವೊಂದು ಇದೊಂದು ನಾಂದಿ ಹಾಕಿ ಬಿಟ್ಟೀನಿ.
ಹೌದೌದು ಹೇಳಿದೇವಲ್ಲ.
ಆ ಹಾದಿ ಸನ್ನಿಯೊಳಗ ಬಂದು ನಮ್ಮ ಅಣ್ಣಾಜಿಯವರು ಏನು ಮಾಡಿದ್ರಪ್ಪ ಅಂತಂದ್ರ ನಮ್ಮ ಸರ್ ಅವರು ವಿಭೂತಿಯನ್ನ ಹಿಡ್ಕೊಂಡ ಬೆಳೆಸಿದ್ರು.
ಏನಂತಾರವ? ಹಾ,
ಅವ್ರು ಏನು ಬೆಳೆಸಿದ್ರು?
ಏನ್ ಬೆಳೆಸ್ಯಾರು?
ಇದಕ್ಕಿಂತ ಮೊದಲು ಏನಪ್ಪಾ ಅಂತಂದ್ರ ಭಂಡಾರ ಹುಟ್ಟಕ್ಕಿಂತ ಮೊದಲ ವಿಭೂತಿ ಹುಟ್ಟ್ಯಾದತ್ತ ನೋಡ್ರಿ.
ಏನು?
ಎಲ್ಲಿ ಹುಟ್ಟ್ಯಾದ ಹೇಳಿದ್ರ ಅವರು?
ಹಾ, ಎಲ್ಲಿ ಹುಟ್ಟ್ಯಾತ್ತ?
ಪರಮಾತ್ಮನ ಸದೋಜಾತ ಮುಖದೊಳಗ ಒಂದು ಮುಖದಿಂದ ಗೋಮಾತೆ ಹುಟ್ಟಿತು, ಅದೇ ಗೋಮಾತೆದಿಂದ ವಿಭೂತಿ ಭಸ್ಮ ಅಂತಕ್ಕಂಥದ್ದು ಹುಟ್ಟ್ಯಾದ.
ಹೌದ್. ಹಾ,
ಅಣ್ಣಾಜಿ ಅವರ ನಿಮಗೊಂದು ಮಾತು ಹೇಳೋದ, ಬ ದೊಡ್ಡ ಶಾಣ್ಯರದಿರಿ, ನೀವೇನ ಪುರಾಣ ಪಂಡಿತರದಿರಿ, ಎಲ್ಲಾ ಅರ್ತಿ ಕುಡ್ದವ್ರದಿರಿ.
ಏನ್ ಹೇಳ್ತೀರಿವ? ಹೌದೌದಲ್ಲ.
ಈಗ ದೈವದವ್ರ ವಿಚಾರ ಮಾಡ್ರಿ, ನಾ ಎಲ್ಲಿದ ಮಾತಾಡಿನಿ?
ಏನವ? ಎಲ್ಲಿದ ಮಾತಾಡ್ರಿ ನೀವ?
ಅಂಧಕಾರ ದುಂಧಕಾರ ನೀರ ನಿರಂಕಾರದೊಳಗ ಕತ್ತಲಿ ಇತ್ತು, ಒಂದು ಪಕ್ಷಿ ಸುಳಿವು ಸಹಿತ ಅಲ್ಲಿ ಇದ್ದಿತ್ತಿಲ್ಲ.
ಏ ಇದ್ದಿದ್ದಿಲ್ಲ ಅಲ್ಲಿ.
ನಿಮ್ಮ ಪರಮಾತ್ಮ ಸಹಿತ ಪರಮಾತ್ಮ ಸಹಿತ ಅಲ್ಲಿ ಇದ್ದಿತ್ತಿಲ್ಲ.
ಹೌದ್.
ಅವಾಗ ಪರಮಾತ್ಮ ಹುಟ್ಟುಕ್ಕಿಂತ ಮೊದಲ ಆದಿ ಬಸವಣ್ಣನ ಕುರಿಯದೊಳಗ ಭಂಡಾರ ಹುಟ್ಟ್ಯದತ್ತ ನಾ ಹೇಳಿನಿ, ನೀವೆಲ್ಲಿ ಹೇಳಕತ್ತೀರಿ?
ಹಾ, ಏನ್ ಹೇಳಕತ್ತಾರ ಅವರು?
ಪರಮಾತ್ಮ ಹುಟ್ಟಿದ ಬ್ಯಾಕ ಮತ್ತ ಪರಮಾತ್ಮನ ಐದು ಮುಖದಿಂದ ಅಂತಕ್ಕಂಥದ ಏನು ಹುಟ್ಟ್ಯದಂದ್ರಿ?
ಹಾ
ವಿಭೂತಿ ಹುಟ್ಟ್ಯದತ್ತಂದ್ರಿ.
ಅಂದ್ರಲ್ಲ.
ಮತ್ತ ಪರಮಾತ್ಮನ ಪಂಚಮುಖ ಮೊದಲು ಏನ ಆದಿ ಅನಾದಿ ಮೊದಲು ಅಂತ ಕೇಳ್ತೀನಿ ನಿಮಗ.
ಯಾವಾಗ ಮೊದಲು ಬಾಬಾ?
ಯಾಕಪ್ಪ ಅಂತಂದ್ರ ನನಕ್ಕಿಂತ ಹಿಂದ, ಭಂಡಾರಕ್ಕಿಂತ ಹಿಂದ, ನೀರ ನಿರಂಕಾರ ಅಂಧಕಾರ ದುಂಧಕಾರಕ್ಕಿಂತ ಹಿಂದೆ ಎಲ್ಲಾರ ನಿಮ್ಮ ವಿಭೂತಿ ಹುಟ್ಟಿತ್ತಂದ್ರ ಅದನ್ನ ಹೇಳ್ರಿ ನೀವು.
ಯಾಕ? ಹಾ ಹೌದು ಹೌದು ಹೇಳ್ತಾರ ಅದನ್ನು.
ಎಲ್ಲಿದ್ ಹೇಳಕತ್ತೀರಿ?
ಈ ಕಡೆ ಮುಂದಿಂದ ಹೇಳಕತ್ತಾರ ಅವರು.
ಪರಮಾತ್ಮ ಹುಟ್ಟಿದ ಬಳಕ ವಿಭೂತಿ ಹುಟ್ಟಿದ ಹೇಳಕತ್ತೀರಿ ನೀವು.
ಹೌದು ಹೌದಲ್ಲ.
ಹಂಗೇನು ಮಾತಾಡಕ್ ಹೋಗ್ಬೇಡ್ರಿ ಸರ್ ಅವ್ರ.
ಹೌದು
ಯಾಕಪ್ಪ ಅಂತಂದ್ರ ವಿಭೂತಿ ಹುಟ್ಟೋಕ್ಕಿಂತ ಮೊದಲೇ ಭಂಡಾರ ಹುಟ್ಟ್ಯದ.
ಹೌದು ಹೌದಲ್ಲ.
ಅಲ್ಲಿ ಪರಮಾತ್ಮನ ಸುಳಿವು ಸಹಿತ ಇದ್ದಿತ್ತಿಲ್ಲ, ವಿಭೂತಿನೂ ಇದ್ದಿತ್ಲ, ಏನೂ ಇದ್ದಿತ್ಲ.
ಏನು ಕೇಳಬೇಡ್ರಿ.
ಅವಾಗೆ ಭಂಡಾರ ಹುಟ್ಟ್ಯದ.
ಹೌದ್.
ಮತ್ತು ಇನ್ನೊಂದು ಮಾತಂದಿದಾರ ಅವರು.
ಏನಂದಾರವ ಮಾತ?
ಏನತ್ತಾರಪ್ಪ ಅಂತಂದ್ರ ವಿಭೂತಿ ಅಂತಕ್ಕಂಥದ ಬಿಳಿ ವರ್ಣದ, ವಿಭೂತಿ ಬಣ್ಣ ಬಿಳಿ ವರ್ಣದ, ನ್ಯಾಯ ನೀತಿ ಧರ್ಮ ಅಂತೇಳಿ ಮೂರು ಗೆರೆಯಿಂದ ಸೂಚಿಸ್ತಾವ್.
ಏನ? ಹಾ ಹೌದ್ ಹೌದೌದಲ್ಲ.
ಹಂಗ ಭಂಡಾರ ಏನು ಸೂಚಿಸ್ತದ, ನಿಮ್ಮ ಭಂಡಾರದ ಏನು ವರ್ಣದ ಅಂತ ಕೇಳ್ತಾರ ಅವರು.
ಕೇಳ್ಯಾರಲ್ಲ.
ಯಾಕಪ್ಪ ಅಂತಂದ್ರ ಸ್ತುತಿನೇ ಸಾರ್ತದ ಏನಂತೇಳಿ, ಭಂಡಾರಕ ಬಂಗಾರ ಅಂತೇಳಿ ಕರೆದಾರ, ಭಂಡಾರಕ ಬಂಗಾರ ವರ್ಣದ ಅಂತೇಳಿ ಕರೆದಾರ.
ಏನಂತ? ಹಾ ಹೌದು
ಹೆಂಗ ನಿಮ್ಮ ವಿಭೂತಿಗೆ ಬಿಳಿ ವರ್ಣ ಶಾಶ್ವತದ ನೋಡು, ಹಂಗ ನಮ್ಮ ಭಂಡಾರಕ ಬಂಗಾರ ವರ್ಣ ಶಾಶ್ವತದ.
ಹೌದ್ ಹೌದು ಹೌದಲ್ಲ.
ಯಾಕಪ್ಪ ಅಂತಂದ್ರ ತಮ್ಮ, ಸತ್ಯ ನೀತಿ ಏನಪ್ಪಾ ಅಂತಂದ್ರ ನ್ಯಾಯ ನೀತಿ ಧರ್ಮ ವಿಭೂತಿ ಸೂಚಿಸಿದ್ರ ಜಗತ್ತಿನೊಳಗ ಸತ್ಯದಿಂದ ಮಾತಾಡ್ರಿ ಭಂಡಾರ ಸೂಚಿಸ್ತದ.
ಯಾಕ? ಹೌದ ಹೌದೌದಲ್ಲ.
ಇದೇ ಭಂಡಾರ ಸೂಚಿಸುವಂತ ಕೆಲಸ ಐತಿ.
ಹೌದ್.
ಇಲ್ಲಿ ಭಂಡಾರ ಅಂತಕ್ಕಂಥದ್ದು ಹೆಚ್ಚಿಗೆ ಅದ.
ಹೆಚ್ಚಿಗೆ ಅದ.
ಅದಕ್ಕಾಗಿ ಮಹಾತ್ಮರು ಹೇಳ್ತಾರ ಏನಂತೇಳಿ, ನಿಮಗ ಏನಾರ ಕಷ್ಟ ಬತ್ತಪ್ಪ ಅಂತಂದ್ರ ಮಾಳಿಂಗರಾಯ ಅಜ್ಜಾರ ಹೇಳ್ತಾರ, ನಿಮಗ ಏನಾರ ಕಷ್ಟ ಬತ್ತಪ್ಪ ಅಂತಂದ್ರ ಬ್ಯಾರೆಯವ್ರ ಮುಂದೆ ಹೇಳ್ಕೊಳಕ್ ಹೋಗಬೇಡ್ರಿ, ಟೀಕಾ ಮಾಡಿ ಮಾತಾಡ್ತಾರ.
ಏನಂತ ಹೇಳ್ಯಾರ ಮಾತ? ಏನಂತ? ಹೌದ್. ಹಾ ಮಾತಾಡ್ತಾರಲ್ಲ.
ನನ್ನಪ್ಪ ಮಾಳಿಂಗರಾಯ ಬೀರದೇವರ ಮಾಳಿಂಗರಾಯನ ನಾಮಸ್ಮರಣೆಯನ್ನ ಮನುಷ್ಯನೊಳಗ ಸ್ಮರಿಸಿಕೊಂಡು ಆ ನನ್ನಪ್ಪನ ಭಂಡಾರ ಹಣಿ ಮ್ಯಾಗ ಹಚ್ಚರಿ, ನಿಮ್ಮ ಬಾಳ ಬಂಗಾರ ಆಗ್ತದೆ, ನಿಮ್ಮ ಬಂಧನ ಎಲ್ಲ ದೂರ ಆಗಿ ಹೋಗ್ತದಂತಕ್ಕಂತ ಮಾತು ಮಾಳಿಂಗರಾಯ ಮುತ್ಯಾರ ಹೇಳ್ಯಾರ.
ಹಾ ಹೌದ್ ಹೌದ್ ಹೌದಲ್ಲ.
ಎದಕ್ಕೆ ಹೇಳ್ಯಾರ?
ಎದಕ್ಕವ?
ಭಂಡಾರದಿಂದ ಬಂಧನ ಅಂತಕ್ಕಂಥದ್ದು ದೂರ ಆಗ್ತದ.
ಹೌದ್
ಭಂಡಾರಕ್ಕ ನಂಬಿ ಯಾರು ನಡೆದಾರ ನೋಡು, ಅವ್ರ ಮನಿಯೊಳಗ ಬಂಗಾರ ಹೋಗಿ ಹರಿಯದ.
ಹೌದಲ್ಲ.
ಭಂಡಾರಕ್ಕೆ ಧಿಕ್ಕರಿಸಿ ಯಾರು ನಡೆದಾರ ನೋಡು, ಅವರ ಮನಿತನ ನಾಶ ಆಗಿ ಹೋಗ್ಯದ.
ಅವ್ರ ಮನಿ.
ಎಲ್ಲಿ ನಾಶ ಆಗ್ಯದ ಕೇಳ್ರಿ.
ಹಾ ಹೇಳ ಹೇಳ.
ಭಂಡಾರಕ್ಕೆ ಯಾರು ಧಿಕ್ಕರಿಸಿ ನಡೆದರು?
ಯಾರು?
ಡಂಕನಾಡ ದೈಗೊಂಡಗೌಡನ ಕತ್ತಿ ನಿಮಗೆಲ್ಲರಿಗೂ ಗೊತ್ತದ.
ಏ ಕೋನದ್ರಲ್ಲ.
ಡಂಕನಾಡ ದೈಗೊಂಡಗೌಡ ಶ್ರೀಮಂತಿಗೆ ತುಂಬಿ ತುಳಕಲತ್ತಿ ತುಳಕುತ್ತಿತ್ತು.
ಏನ್ ಮಾಡಿದ? ಹ,
ಎತ್ತಿಗೆ ಲಿಂಗ ತೊತ್ತಿಗೆ ಲಿಂಗ ಒಂದು ಪಣ ಹಾಕಿ ಬಿಟ್ಟಿದ್ ಏನಂತೇಳಿ ಊರಾನ ಜನರಿಗೆ, ನಮ್ಗರೆ ಶ್ರೀಮಂತಿಗೆ ತುಂಬಿ ತುಳುಕ್ತದ, ನಿಮ್ಮ ಎಲ್ಲಾರ ಕೊರಳೊಳಗ ಲಿಂಗ ಇರ್ಬೇಕು, ಎಲ್ಲಾರ ಹಣಿ ಮ್ಯಾಗ ವಿಭೂತಿ ಇರ್ಬೇಕು.
ಏನಂತ? ಹೌದ್. ಹಾ.
ಎತ್ತಿಗೆ ಲಿಂಗ, ತೊತ್ತಿಗೆ ಲಿಂಗ, ಒಳ್ಳಿಗೆ ಲಿಂಗ, ಒಣಕಿಗೆ ಲಿಂಗ, ಚರಗಿಗೆ ಲಿಂಗ, ಹರಿಬಿಗೆ ಲಿಂಗ, ಎಲ್ಲಾರ ಕೊಳೊಳಗ ಲಿಂಗ ಇರ್ಬೇಕು, ಎಲ್ಲಾರ ಹಣಿ ಮ್ಯಾಗ ವಿಭೂತಿ ಇರ್ಬೇಕಂತೇಳಿ ದೈಗೊಂಡಗೌಡ ಊರಿಗೆ ಪಂತ್ ಹಾಕಿ ಬಿಟ್ಟ.
ಹೌದು. ಅವಾಗ ಏನಾಗ್ತದ?
ದೈಗೊಂಡಗೌಡನ ಮಾತಿನ ಪ್ರಕಾರನೇ ಎಲ್ಲಾರು ಕೊಳೊಳಗ ಲಿಂಗ ಕಟ್ಟದ್ರು, ಹಣಿ ಮ್ಯಾಗ ವಿಭೂತಿ ಹಚ್ಚದ್ರ ತಮ್ಮ.
ಹೌದೌದಲ್ಲ?
ವಿಭೂತಿ ಹಚ್ಚಿ ಬಾಳಕತ್ತರು.
ಹ,
ಒಂದು ದಿವಸ ಮೂಡಲ ನಾಡ ಪರಿಶಿ ಜನ ಮೂಡಲ ನಾಡ ಪರಿಶಿ ಜನ ಕ್ವಾಣೂರ ಕರೆಸಿದನ ದರ್ಶನಕ್ಕೆ ಹೊಂಟಿದ್ರು.
ಏನ್ ಮಾಡ್ತಾರ? ಹೌದು.
ದೈಗೊಂಡಗೌಡರ ಮಾನ್ಯದ ಹೊಲ ಹಚ್ಚಿ ಹಸಿರಾಗಿ ಬೆಳೆದ ನಿಂತಿತ್ತು.
ಹ,
ಅವಾಗ ಪರಿಶಿ ಜನ ವಿಚಾರ ಮಾಡ್ತಾರ, ಗೌಡ್ರ ಹೊಲ ಯಾರ ಹಚ್ಚಿ ಹಸಿರಾಗಿ ನಿಂತದ, ಇಲ್ಲೇ ಗಾಡಿ ಕೊಳ ಹರಿದ ಊಟಕ್ಕೆ ಕುಂತು ಊಟ ಮಾಡಿ ಹೋಗುನಂತ ತಿಳ್ಕೊಂಡು ಎತ್ತುಗಳ ಕೊಳ್ಳ ಹರಿದು ಅಲ್ಲೇ ತಂಪಾನ ಗಿಡ ನೆಳ ನೋಡಿ ಕಂಬಳಿ ಹಾಸಿ ಕಂಬಳಿ ಮ್ಯಾಗ ಎಲ್ಲಾರು ಹಣಿ ಮ್ಯಾಗ ಭಂಡಾರ ಹಚ್ಕೊಂಡು ಊಟಕ್ಕೆ ಕೂತರು.
ಏನಂತೇಳಿ ವಿಚಾರ ಮಾಡಿದ್ರು? ಹಾ. ಆ ಊಟ ಮಾಡಿ ಹೋಗುನು. ಹದ. ಹೌದೌದಲ್ಲ?
ಹಣಿ ಮ್ಯಾಗ ಭಂಡಾರ ಹಚ್ಕೊಂಡು ಊಟಕ್ಕೆ ಕೂತರು.
ಆ ಸಂದರ್ಭದಾಗ
ಆ ಹೊಲದ ಆಳ ಮನುಷ್ಯ ಏನಿದ್ದು ನೋಡು, ಆಳ ಮನುಷ್ಯ ನೋಡ್ತಾನ ಎಲ್ಲಾರ ಹಣಿ ಮ್ಯಾಗ ಭಂಡಾರ.
ಹಾ ಹಾ ಹಾ.
ಭಂಡಾರ ನೋಡಿ ಓಡ್ಕೋತ ಓಡ್ಕೋತ ಹೋಗಿ ಡಂಕನಾಡ ದೈಗೊಂಡ ಗೌಡ್ರಿಗೆ ಹೇಳ್ತಾನೆ ಏನಂತೇಳಿ, ಯಪ್ಪ ಗೌಡ್ರ, ನೀವರೇ ಊರಿಗೆಲ್ಲ ಪಂತ್ ಹಾಕಿ ಬಿಟ್ಟಿರಿ ಏನಂತೇಳಿ, ಎಲ್ಲಾರ ಹಣಿ ಮ್ಯಾಗ ವಿಭೂತಿ ಇರ್ಬೇಕಂತ ನೀವು ಪಂತ ಹಾಕಿರಿ, ನಿಮ್ಮ ಹೊಲದೊಳಗ ಯಾರೋ ಪರಿಶಿ ಜನ ಬಂದು ಕೂತು ಊಟ ಮಾಡ್ಲಕತ್ತಾರ,
ಏನಂತ ಹೇಳಿದ ಹೋಗಿ? ಏನಂತೀರಪ್ಪ ಅಂತ ಹಾಕಿರಿ? ಖರೆ. ಹಾ, ಎಲ್ಲಾರ ಹಣಿ ಮೇಲ.
ಎಲ್ಲಾರ ಹಣಿ ಮ್ಯಾಗ ಭಂಡಾರ ಅದಪ್ಪ, ಯಾರು ವಿಭೂತಿ ಹಚ್ಚಿಲ್ಲ ಅಂತ ತಿಳ್ಕೊಂಡ ಆಳ ಮನುಷ್ಯ ಯಾರಿಗೆ ಹೇಳ್ದ?
ಹಾ, ಹಾ.
ದೈಗೊಂಡ ಗೌಡರಿಗೆ ಹೇಳ್ದ.
ಅವಾಗ
ದೈಗೊಂಡ ಗೌಡಗ ಸಿಟ್ಟು ಬಂದು ಬಿಡುತ್ತೆ. ಏನಂತೇಳಿ, ನನ್ನ ಮಾತಿಗೆ ಇವರು ಧಿಕ್ಕರಿಸ್ಯಾರಪ್ಪ ಅಂತಂದ್ರ ಈಗಿಂದ ಈಗ ಹೋಗ್ಬೇಕಂತ ತಿಳ್ಕೊಂಡು ಏಳು ಗೇಣಿನ ಕುದುರೆ ಹತ್ತಿ ಕೈಯಾಗ ತೊಗದ ಬಾರಕೊಲ್ಲಿ ಹಿಡ್ಕೊಂಡ ಮಾನ್ಯದ ಹೊಲಕ್ಕೆ ಬರ್ತಾರ.
ಏನಂತ ಚಿಟ್ಟ? ಹೌದು. ಹ,
ಮಾನ್ಯದ ಹೊಲಕ್ಕೆ ಬಂದ್ರ ತಮ್ಮ ಎಲ್ಲಾ ಪರಿಶಿ ಜನ ಏನು ಊಟ ಮಾಡ್ತಿದ್ರ ನೋಡು, ಎಲ್ಲಾರ ಹಣಿ ಮ್ಯಾಗ ಭಂಡಾರ ನೋಡಿ ಭಂಡಾರ ನೋಡಿ ಉಣ್ಣುವಂತ ಅಗಲಿಗೆ ದೈಗೊಂಡ ಗೌಡ ಜಾಡಿಸಿ ಒದ್ದು ಬಿಟ್ಟ.
ಹೌದು. ಹ, ಜಾಡಿಸಿ
ಇಲ್ಲಿ ಭಂಡಾರಕ್ಕೆ ಧಿಕ್ಕಾರ ಮಾಡಿಬಿಟ್ಟ ಯಾರು? ದೈಗೊಂಡ ಗೌಡ.
ಅವಾಗ ಏನಾಗ್ತದ ಮುಂದ?
ಭಂಡಾರಕ್ಕೆ ಧಿಕ್ಕಾರ ಮಾಡಿಬಿಟ್ಟ. ಅವಾಗ ಪರಶಿ ಜನ ದೈಗೊಂಡ ಗೌಡ ಹೇಳ್ತದ, ಯಾವಾಗ ನಾವು ಉಣುವಂತ ಅಗಲಿಗೆ ನೀ ಒದ್ದಿದಪ್ಪ ಅಂತಂದ್ರ, ಭಂಡಾರಕ್ಕೆ ಧಿಕ್ಕರಿಸಿ ನೀ ನಡೆದಿದಪ್ಪ ಅಂತಂದ್ರ ವರ್ಷ ತುಂಬುದೊಳಗ ನಿನ್ನ ಶ್ರೀಮಂತಿಕೆಲ್ಲ ನಾಶ ಆಗ ಹೋಗಲಿ ಅಂತೇಳಿ ಪರಿಶಿ ಜನ ಶ್ರಾಪ ಕೊಟ್ಟರು.
ಏನಂತ? ಹೌದ್. ಹೌದು. ಹೌದೌದಲ್ಲ?
ವರ್ಷ ತುಂಬುದ್ರೊಳಗ ದೈಗೊಂಡಗೌಡನ ಶ್ರೀಮಂತಿಕೆ ಹೋಗಿ ಬಡತಾನ ಬತ್ತು ಶ್ರೀಂತಾನ ಹೋಗಿ
ಹಾ, ಪಟ್ಟಿಲೆ ಗಂಜಿ ಕುಡಿ ಪಾಳೆ ಬತ್ತು,
ಬಡತನ ಬಂತು. ದೈಗೊಂಡ ಗೌಡರ ಮಡದಿ ಮೈ ಮ್ಯಾಗ ಏಳು ಟ್ಯಾಪಿನ ಶೀರಿ ಬತ್ತು.
ಹೌದೌದಲ್ಲ?
ಪಟ್ಟಿಲೆ ಗಂಜಿ ಕುಡಿಯುವಂತ ಟೈಮ್ ಬತ್ತು. ಎದರ ಸಲುವಾಗಿ?
ಇದು
ಭಂಡಾರಕ್ಕೆ ಧಿಕ್ಕರಿಸಿ ಗೌಡ ನಡದ ಅಂತ ಹೇಳಿ ಇವ್ರಿಗೇನು ಬತ್ತು?
ಇವರಿಗೆ
ಬಡತನ ಬತ್ತು.
ಹೌದೌದಲ್ಲ?
ಅದೇ ರೀತಿಯಾಗಿ ದೈಗೊಂಡ ಗೌಡ ಏನ್ ಮಾಡ್ತಿದ್ದ?
ಏನ್ ಮಾಡ್ದ?
ಕುಡ್ಡ ಎತ್ತ ಕುಂಟ ಕ್ವಾಣ ತಗೊಂಡು ಮಾನ್ಯದ ಹೊಲದೊಳಗ ಗಳೆ ಹೊಡಿತಿದ್ದ.
ಪರಿಸಿ ಜನರು
ಮತ್ತ ಪರಿಶಿ ಜನ ಪ್ರತಿ ವರ್ಷದಂತೆ ಆ ವರ್ಷವೂ ಕೂಡ ಪರಿಶಿ ಜನ ಎಲ್ಲಿ ಹೊಂಟರು? ಕ್ವಾಣೂರ ಮಠಕ್ಕೆ ಹೋಗುವಂತ ಸಂದರ್ಭದಾಗ ಮಾನ್ಯದ ಹೊಲದೊಳಗ ನೋಡಿ ದೈಗೊಂಡಗೌಡ ಹಾದಿಗೆ ಬರ್ತಾನ.
ಹೌದು.
ಹಾದಿಗೆ ಬಂದು ಪರಿಶಿ ಜನರಿಗೆ ಕೇಳ್ತಾನ, ಯಾವೂರವ್ರು ಎಲ್ಲಾರು ಕೂಡಿಕೊಂಡು ಎತ್ತುಗಳ ಕೊಳ ಕಟ್ಟಿಕೊಂಡು ಎಲ್ಲಿಗೆ ಹೊಂಟಿರಿ ಅಂದ ಕೂಡ್ಲಿ.
ಯಾವ್ರಿಪ್ಪ? ಹಾ, ತಂಬಾಕದನ್ನ ಕೂಡ್ರಿಪ್ಪ.
ಅವಾಗ ಪರಿಶಿ ಜನರು ಹೇಳ್ತಾರ ಏನಂತೇಳಿ, ಯಪ್ಪ ಕ್ವಾಣೂರ ಮಠದೊಳಗ ಕರಿಸಿದ್ದದಾನ, ಬೇಡಿದವರಿಗೆ ಬೆಕ್ಕಾದ ಕೊಡ್ತಾನ, ಅವನ ಭಂಡಾರದೊಳಗ ಬಹಳ ಶಕ್ತಿ ಅದ, ಅಲ್ಲಿ ಹೊಂಟಿದೆ ಒಂದು ಕೂಡ್ಲೆ.
ಏನಂತ ಹೇಳಿದ್ರವ? ಹೌದ್. ಹಾ,
ಅವಾಗ ದೈಗೊಂಡ ಗೌಡ ಹೇಳ್ತಾನೆ ಏನಂತ ಹೇಳಿ, ನಾನು ಬಂದ್ರ ನನಗ ಕೊಡ್ತಾನೆ ಅಂತ ತಿಳ್ಕೊಂಡ ದೈಗೊಂಡ ಗೌಡ ಪರಿಶಿ ಜನರ ಬೆನ್ನತ್ತಿ ಹೋದ.
ಏನಂತ ಹೇಳಿದ ಮಾತಾ?
ಬೆನ್ನತ್ತಿ ಹೋದ ಕೂಡ್ಲೆ ಅವಾಗ ಏನೈತಪ್ಪ ಅಂತಂದ್ರ ತಮ್ಮ, ಆ ಕ್ವಾಣೂರ ಕರೆಸಿದ್ದನ ಪೌಳಿ ಒಳಗ ಒಂಟಗಾಲಿಲೆ ಮೂರು ದಿವಸ ತಪಸ್ಸರಿ ನಿತ್ತ.
ಏನಾಗ್ತದ್ರಿ? ಖರೆ ಕರೆ ಸಿದ ಕಣ್ಣು ತೆರೆದು ನೋಡ್ಲಿಲ್ಲ.
ಕರೆಸಿದ್ದ ಕಣ್ಣು ತೆರೆದು ನೋಡ್ಲಿಲ್ಲ.
ಹೌದ್.
ಅವಾಗ ಎಲ್ಲಿ ಬೀಜಗುಂತಿ ಮಡ್ಡಿ ಮ್ಯಾಗ ನನ್ನಪ್ಪ ಮಾಳಿಂಗರಾಯ ಬನ್ನಿಗೆ ಸಾವಿರ ಭಾಗ್ಯ ಕಾಯ್ತಿದ್ದ. ಮಾಳಿಂಗರಾಗ ಅರು ಉಂಟಾಯ್ತು. ಏನ ಬ ಎಲ್ಲಿಗೆ ಬಂದ? ಕ್ವಾಣೂರು ಮಠಕ್ಕೆ ಬರ್ತಾನ.
ಹೌದು.
ಕ್ವಾಣೂರು ಮಠಕ್ಕೆ ಬಂದ ಕರೆಸಿದ್ದಾಗ ಹೇಳ್ತಾನ ಗುರುವಿಗೆ, ಯಪ್ಪ ಗುರುವೇ, ನಿನ್ನ ಭಕ್ತ ಮೂರು ದಿವಸ ಹೊತ್ತಾಯ್ತು,
ಏನಂತ ಹೇಳಿದ? ಒಂಟಗಲ್ಲಿ ತಪಸ್ಸರಿ ನಿಂತಾನ,
ನಿನ್ನ ಪೌಳಿ ಒಳಗ ಒಂಟಗಲ್ಲಿಲೆ ತಪಸ್ಸರ ನಿತ್ತಾನ, ಕಣ್ಣಾನ ನೀರು ಹರಿದ ಪೌಳಿಗೆ ಬಡಿಲಕತ್ತಾವು.
ಕಣ್ಣು ತೆರೆದು ನೋಡು ಗುರುನಾಥ.
ಕಣ್ಣು ತೆರೆದ ನೋಡೊಂದು ಕೂಡಲೇ ಅವಾಗ ಕರೇಶದ ಕಣ್ಣು ತೆರೆದ ನೋಡಿ ಮಾಳಿಂಗರಾಗ ಹೇಳ್ತಾನ, ಏನಾಗ್ಯದ ಹೇಳಂದ ಕೂಡ್ಲೆ ಅವಾಗ ಹೇಳ್ತಾನ ಮಾಳಿಂಗರಾಯ, ನಿನ್ನ ಭಕ್ತರ ನಿನ್ನ ಪೌಳಿ ಒಳಗ ಬಂದು ನಿಂತಾನ, ಅವನಿಗೆ ಏನು ಬೇಕಾಗ್ಯದ ಕೇಳವ, ಬೇಡಿದ ಕೊಡು ಅಂದ ಕೂಡ್ಲೆ ಅವಾಗ ಕರೆ ಶುದ್ಧ ಮಾತು ಹೇಳ್ತಾನ
ಏನಂತ ಹೇಳ್ದ? ಏನಂತ ಹೇಳಿದವ? ಹೌದ್. ಏನ್ ಹೇಳ್ತಾನ ಮಾಳಪ್ಪಗ?
ಮಾಳಿಂಗರಾಯ, ಬ್ಯಾಡ, ಸೊಕ್ಕಿನ ಗೌಡದಾನ, ಬೇಡದ ಬೇಡಿದ ಕೊಟ್ರ ಮುಂದ ಮರಿತಾನ, ಕುಡುದು ಬ್ಯಾಡ ಅಂತಕ್ಕಂತ ಮಾತಂದ ಕೂಡ್ಲೆ ಮಾಳಿಂಗರಾಯ ಮಾತು ಹೇಳ್ದ, ಯಪ್ಪ ನೀ ಏನು ಚಿಂತೆ ಮಾಡ್ಲಕ್ ಹೋಗಬೇಡ, ನಡುವು ನಾ ಜಾಮೀನದೀನಿ, ಕುಡು ಭಂಡಾರ ಅವನ ಕೈ ಒಳಗ, ಅವನ ಶ್ರೀಮಂತಿಗೆ ಬಡತಾನ ಹೋಗಿ ಮತ್ತೆ ಶ್ರೀಮಂತಿಗೆ ಬರ್ಲಿ, ಭಂಡಾರ ಕೊಡು ಅಂದ ಕೂಡಲೇ ತನ್ನ ಬೌಳಿ ಮ್ಯಾಗಿನ ಭಂಡಾರ ಕರೆಸಿದ್ದ ತೆಗೆದ ದೈಗೊಂಡ ಗೈಯೋಡ ಕೈಯೊಳಗ ಕೊಟ್ಟ.
ಸೊಕ್ಕಿನ ಗೌಡದನ, ಹೌದ್. ಏನಂತ? ನಡುವ ಕೊಡು ಹೌದ್. ಮಾನ್ಯದ ಹೊಲಕ್ಕ
ಅದೇ ಭಂಡಾರ ತನ್ನ ಮಾನ್ಯದ ಹೊಲಕ್ ಹೊಡೆದಾಗ ಹೋಗಿರ್ತಕ್ಕಂತ ಶ್ರೀಮಂತಿಗೆ ಹೊಳ್ಳಿ ಬಂದದ.
ಮತ್ತ ಇದ್ದ
ಇದು ಭಂಡಾರ ಶಕ್ತಿಯಿಂದ.
ಹೌದಲ್ಲ?
ಭಂಡಾರಕ್ಕೆ ದೈಗೊಂಡಗೌಡ ಧಿಕ್ಕರಿಸಿ ನಡೆದ,
ಅಲ್ಲಿ ಶ್ರೀಮಂತಿ ನಾಶ ಆಯ್ತು,
ಶ್ರೀಮಂತಿಕೆ ನಾಶ ಆಗಿ ಹೋಯ್ತು.
ಅದೇ ಭಂಡಾರ ತಂದು ಮಾನ್ಯದ ಹೊಲಕ್ಕೆ ದೈಗೊಂಡ ಗೌಡ ಹೊಡೆದ, ಇದ್ದ ಶ್ರೀಮಂತಿಕೆ ಇದ್ದಂಗಾಗ್ಯದ.
ಎದ್ದು ಶ್ರೀಮಂತಿ
ಇದು ಭಂಡಾರದಿಂದ ಮಾಡಿರ್ತಕ್ಕಂಥ ಪವಾಡ ಅದ.
ಹೌದೌದಲ್ಲ.
ಹಂಗ ವಿಭೂತಿದಿಂದ ಹಿಂಗ ಎಲ್ಲೆರೆ ಶ್ರೀಮಂತಿಗೆ ಹೋಗಿ ಯಾರಿಗೆ ಬಡತನ ಬಂದಾದ, ಬಡತನ ಹೋಗಿ ಯಾರಿಗೆ ಶ್ರೀಮಂತಿಕೆ ಬಂದಾದ, ವಿಭೂತಿದ ಇಲ್ಲೇ ಪವಾಡ ಆಗ್ಯದ ಅಂತಕ್ಕಂಥ ಮಾತು ನೀವು ಹೇಳಿದ್ರಪ್ಪ ಅಂತಂದ್ರ ನಮ್ಮದು ಏನ್ ಅಭ್ಯಂತರ ಇಲ್ಲ ತಮ್ಮ.
ಹೌದೌದು ಅನ್ನುವಂತ ಮಾತ. ಹೌದು. ಇಲ್ಲವಾ
ಇಷ್ಟೇ ಮಾತಲ್ಲ, ಇನ್ನೂ ವಿಷಯಗಳು ಬಹಳ ಅದಾವು, ಮಾತು ಬಹಳ ಬ್ಯಾಡ ಅಂತಕ್ಕಂಥ ಮಾತಲ್ಲಕತ್ತಾರ.
ಹೇಳ್ಯಾರಲ್ಲ ಈಗಾಗಲೇ.
ಯಾಕಪ್ಪ ಅಂತಂದ್ರ ತಮ್ಮ, ಇನ್ನು ಒಂದೇ ಒಂದು ವಿಷಯ ಹೇಳೋದದ.
ಏನ್ ಹೇಳ್ತೀವ ಮಾತ?
ಧರ್ಮದ ಕಟ್ಟಿ ನಾಲ್ಕು ಮಂದಿ ಧರ್ಮರು ಕೂಡಿಕೊಂಡು ಕಟ್ಟಿದ್ರು ಒಂದೇ ಒಂದು ಮಾತದ.
ಹಾ, ಹೇಳ ಹೇಳ.
ನಾಲ್ಕು ಮಂದಿ ಕೂಡಿಕೊಂಡು ಧರ್ಮದ ಕಟ್ಟಿ ಕಟ್ಟಿದ್ರು, ಕಟ್ಟಿಸಿದವರಿಗೆ ಮುಟ್ಟಿಸ ಕೊಡಲಿಲ್ಲ ಅದು.
ಹೌದ್. ಹಾ, ಅವಾಗ ಏನಾಗ್ತದ?
ಅವಾಗ ನಾಲ್ಕು ಮಂದಿ ಧರ್ಮರು ಕೂಡಿಕೊಂಡು ಅಪ್ಪ ಮೋಕ್ಷದ ಮುತ್ಯನ ಬಳಿ ಬಂದು ಕೇಳ್ತಾರೆ ಏನಂತೇಳಿ, ಯಪ್ಪ ಹೊನ್ನ ಬೇವರಿಗೆ ಗ್ರಾಮದೊಳಗ ಧರ್ಮದ ಕಟ್ಟಿ ಕಟ್ಟಿದೇವಿ, ಅದು ನಮಗೆ ಮುಟ್ಟಿಸ ಗುಡಲಾಗ್ಯದ, ಏನ್ ಕಾರಣ ಅಂದ ಕೂಡಲೇ ಅವಾಗ ಏನ್ ಮಾಡ್ತಾನಪ್ಪ ಅಂತಂದ್ರ ಅಮೋಘಸಿದ್ಧ ಮುತ್ಯ ಹೇಳ್ತಾನ, ಮಕಣಾಪುರ ಗ್ರಾಮದೊಳಗ ಗುರು ಸೋಮನಿಂಗ ಮುತ್ಯ ಅದಾನ, ಆ ಗುರುವಿನನ್ನ ಕರ್ಕೊಂಡ ಕಟ್ಟಿ ಶಾಂತಿ ಮಾಡ್ರಿ ಕಟ್ಟಿ ನಿಲ್ತದಂತಕ್ಕಂತ ಮಾತ ಅಮೋಘಸಿದ್ಧ ಮುತ್ಯ ಹೇಳ್ದ.
ಏನಂತ ಕೇಳಿದ್ರು? ಕಟ್ಟಿದೀವಿಪ್ಪ. ಏನಂತ ಹೇಳಿದ? ಅದಾರ್ಲ.
ಆಯ್ತಂತ ತಿಳ್ಕೊಂಡ ಗುರುವಿನ ಬಲಿ ಬರ್ತಾರ ಸೋಮನಿಂಗ ಮುತ್ಯನ ಬಲ್ಲಿ.
ಹೌದೌದಲ್ಲ.
ಅವಾಗ ಸೋಮನಿಂಗ ಮುತ್ಯ ಹೇಳ್ತಾನೆ ಏನಂತೇಳಿ, ನಿಮ್ಮ ಕಟ್ಟಿ ಶಾಂತಿಗೆ ನಾ ಬರ್ತೀನಿ ಕರೆ, ಪ್ರತ್ಯಕ್ಷ ರೂಪದಾಗ ನಾ ಬರುದಿಲ್ಲ.
ಏನಂತ ಹೇಳಿದ ಮಾತ? ಹೌದ್. ಬರುದಿಲ್ಲ.
ಕಟ್ಟಿ ಮ್ಯಾಗ ಕೋಲ ಮಿನ್ಸು ಹೊಡಿತದ, ಕೋಲ ಮಿನ್ಸು ಹೊಡಿತಪ್ಪ ಅಂತಂದ್ರ ನಾ ಬಂದಿನಂತ ತಿಳ್ಕೊಂಡ ಕಟ್ಟಿ ಶಾಂತಿ ಮಾಡ್ರಿ ಅಂದ.
ಹೌದ್ ಹೌದಲ್ಲ.
ಅಮೋಘಸಿದ್ದ ಮುತ್ಯಾಗ ಬಂದ ಕೇಳ್ಕೊತಾರ, ಯಪ್ಪ ಗುರುವರೇ ಬರ್ತೀನಂದಾನ, ನೀನು ಕಟ್ಟಿ ಶಾಂತಿಗೆ ಬರ್ ಬರ್ಬೇಕಂದ ಕೂಡಿ.
ಹಾ, ಏನು? ಹೌದ್.
ಅವಾಗ ಅಮೋಘಸಿದ್ಧ ಮುತ್ಯ ಒಂದು ಮಾತು ಹೇಳ್ಯಾನ, ನಾನು ಬರ್ತೀನಿ ಕರೆ, ಪ್ರತ್ಯಕ್ಷ ರೂಪದೊಳಗ ನಾ ಬರೋದಿಲ್ಲ, ಧರ್ಮದ ಕಟ್ಟಿ ಮ್ಯಾಗ ಭಂಡಾರದ ಹಸ್ತಗಳು ಮೂಡ್ತಾವ್, ಆ ಭಂಡಾರ ಹಸ್ತ ಮೂಡ್ದವಪ್ಪ ಅಂತಂದ್ರ ನಾ ಬಂದಿನಂತ ತಿಳ್ಕೊಂಡ ಕಟ್ಟಿ ಶಾಂತಿ ಮಾಡಿರ್ತಾಳೆ ಅಮೋಘಸಿದ್ಧ ಮುತ್ಯ ಹೇಳ್ದ.
ಏನಂತ? ಹಾ! ಮತ್ತೆ ಹಂಗ? ಹೌದು. ಹೌದೌದಲ್ಲ.
ಕಟ್ಟಿ ಶಾಂತಿ ಮಾಡುವಂತ ಸಂದರ್ಭ ಧರ್ಮದ ಕಟ್ಟಿ ಮ್ಯಾಗ ಭಂಡಾರದ ಹಸ್ತ ಮೂಡ್ಯಾವ ವಿನಃ ವಿಭೂತಿ ಹಸ್ತ ಅಲ್ಲಿ ಮೂಡಿಲ್ಲ ಅಂತಕ್ಕಂಥ ಮಾತು ನನ್ನ ವಾದ.
ಹೌದು. ಹೌದೌದಲ್ಲ.
ಭಂಡಾರ ಹಸ್ತ ಮೂಡ್ಯಾವತ್ತ ತಿಳ್ಕೊಂಡು ಕಟ್ಟಿ ಶಾಂತಿ ಆಗ್ಯದ.
ಕಟ್ಟಿ ಶಾಂತಿ.
ಅರಿಕೇರಿ ಅರಮನಿ, ಬೇವರಿಗೆ ಗುರುಮನಿ,
ಹಾ, ಮಾಯಿ ಮಕಣಾಪುರ.
ಮಾಯಿ ಮಕಣಾಪುರ ಶಿವಸ್ಥಾನ ಗದ್ದಿಗೆ ಆಗ್ಲಿ ಅಂತಕ್ಕಂಥ ಸ್ತುತಿ ಬಂದದ. ಇದು ಭಂಡಾರ ಹಸ್ತದಿಂದ.
ಹೌದೌದಲ್ಲ.
ಇಷ್ಟ ಮಾತು ಹೇಳೋದದ. ಮುಂದಿನ ಸಂಧಿಗೆ
ಯಾವ ರೀತಿ ನಮ್ಮ ಸಾರು
ಆ ನಮ್ಮ ಅಣ್ಣಾಜಿ ಅವರು ಸರ್ ಅವರು ಆ ವಿಭೂತಿಯನ್ನು ಬೆಳೆಸ್ಕೊತ ಬರ್ತಾರ, ಆ ರೀತಿಯಾಗಿ ಹೋಗುನು ಅಂತಕ್ಕಂಥ ಮಾತನ್ನ ಹೇಳಿ ಈಗ ಬಾಳೇನು ಮಾತಾಡಲಾರ್ದ ಚಾಲಿನೊಳಗ ತಾಯಿ ಬದ್ದಲ ಮಾತಾಡೋದೈತಿ.
ಬೆಳೆಸ್ತಾರ. ಹೇಳುತ್ತಾ ಹೇಳುತ್ತಾ ಹಾ,
ಆ ಯಥಾ ಪ್ರಕಾರ ಒಂದು ಸತ್ಯ ಸುಂದರವಾದ ಚಾಲ ಹಾಡಿ ನಮ್ಮ ಸರಿಜೋಡಿ ಕಲಾವಂತರಿಗೆ ಪಾಳೆ ಕೊಡೋನು.
ಚಾನ್ಸ.